ಚುನಾವಣಾ ಬಾಂಡ್ನಲ್ಲಿ ಅರ್ಧಕ್ಕಿಂತ ಜಾಸ್ತಿ ಬಿಜೆಪಿಯವರೇ ದುಡ್ಡನ್ನ ಪಡೆದುಕೊಂಡಿದ್ದಾರೆ ಅಂತ ಹೇಳ್ತಾ ಇರುವಂತಹ Rahul gandhi ಅವರು ತಮ್ಮ ಮಿತ್ರ ಪಕ್ಷವಾದ ಈ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಏನು ಮೈತ್ರಿಯನ್ನ ಮಾಡಿಕೊಂಡಿದ್ದಾರೆ ತಮಿಳುನಾಡಿನ DMK ಪಕ್ಷ ಜೊತೆಗೆ, ಈ ಒಂದು ಪಕ್ಷ ಒಬ್ಬ ಲಾಟ್ರಿ ಕಿಂಗ್ ಅಂತ ಏನು ಅನ್ಸ್ಕೊಂಡಿದ್ದಾರೆ, ಆ ಲಾಟ್ರಿ ಕಿಂಗ್ ಇಂದ ಶೇ.77ರಷ್ಟು ಹಣವನ್ನ ಅವರೇ ಪಡೆದುಕೊಂಡಿದ್ದಾರೆ, DMK ಪಕ್ಷದವರೇ ಪಡೆದುಕೊಂಡಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ಏನು ಪ್ರತಿಕ್ರಿಯೆ ನೀಡೋದಿಲ್ವಾ ಅಂತ ಹೇಳಿದ್ದಾರೆ. ಇನ್ನು ಬಿಜೆಪಿ ಅರ್ಧಕ್ಕಿಂತ ಜಾಸ್ತಿ ಅಂದ್ರೆ ಶೇ.57ರಷ್ಟು ಚುನಾವಣಾ ಬಾಂಡ್ಗಳ ಮೂಲಕ ಹಣವನ್ನ ಪಡೆದುಕೊಂಡಿದೆ, ಬೇರೆ ಬೇರೆ ಕಂಪನಿಗಳ ದಾನಿಗಳಿಂದ ಹಣವನ್ನ ಪಡೆದುಕೊಂಡಿದೆ. ಈ ಬಗ್ಗೆ ಸಾಕಷ್ಟು ಟೀಕೆಯನ್ನ ಮಾಡ್ತಾ ಇದ್ರು Rahul gandhi ಅವರು. ಇನ್ನು ಇದಕ್ಕೆ ಪ್ರಶ್ನೆ ಮಾಡಿದಂತಹ ಅವರ ಎದುರಾಳಿಗಳು, ಹಾಗಾದ್ರೆ ನೀವು DMK ಬಗ್ಗೆ ಏನು ಹೇಳೋದಿಲ್ವಾ, ಅವರು ಪಡೆದುಕೊಂಡಂತಹ ದುಡ್ಡು ಎಲ್ಲಿ ಹೋಯ್ತು, ಹಾಗಾದ್ರೆ ಅದ್ರ ಬಗ್ಗೆ ಯಾಕೆ ಮಾತನಾಡ್ತಿಲ್ಲ, ಅದನ್ನು ಕೂಡ ಟೀಕೆ ಮಾಡಿ ಅಂತ ಬಿಜೆಪಿಯ ಸಂಸದ Lahar Singh ಸಿರೋಯಾ ಅವರು ಪ್ರಶ್ನೆ ಮಾಡಿದ್ದಾರೆ. ಹಾಗಾದ್ರೆ ಅವ್ರ ಬಗ್ಗೆ ಹಿಂಗೆ ನೀವು ಟೀಕೆ ಮಾಡ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ.